ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಆದರದ ಸ್ವಾಗತ. ಮಕ್ಕಳೇ, ನಾವು ಕಳೆದ ತರಗತಿಯಲ್ಲಿ ಜನಪದ ಗೀತೆಯಾದಂತಹ ಮೂಡಲ್ ಕುಣಿಗಲ್ ಕೆರೆ ಬಗ್ಗೆ ನಾವು ಅಭ್ಯಾಸ ಮಾಡ್ತಾ ಇದ್ವಿ. ಈ ತರಗತಿಯಲ್ಲಿ ಅದನ್ನ ಮುಂದುವರಿಸುತ್ತಾ ಈ ಪದ್ಯದ ಭಾವಾರ್ಥವನ್ನ ಈ ತರಗತಿಯಲ್ಲಿ ಅಭ್ಯಾಸ ಮಾಡೋಣ. ಮಕ್ಕಳೇ, ನಾವು ಈಗಾಗಲೇ ತಿಳಿದ ಹಾಗೆ ಕುಣಿಗಲ್ ಕೆರೆ ಅನ್ನೋದು ತುಮಕೂರು ಜಿಲ್ಲೆಯಲ್ಲಿರುವಂತಹ ಒಂದು ದೊಡ್ಡದಾದ ವಿಸ್ತಾರವಾದ ಇತಿಹಾಸವನ್ನ ಒಳಗೊಂಡಂತಹ ಒಂದು ಸುಪ್ರಸಿದ್ಧ ಕೆರೆಯಾಗಿದೆ. ಈ ಕೆರೆಯ ಬಗ್ಗೆ ಜನಪದರು ಸುಂದರವಾಗಿ ಆ ಒಂದು ಕೆರೆಯನ್ನ ವರ್ಣನೆಯನ್ನ ಮಾಡಿದ್ದಾರೆ. ಆ ವರ್ಣನೆಯನ್ನ ಈ ಒಂದು ತರಗತಿಯಲ್ಲಿ ನಾವು ತಿಳಿಯೋಣ. ಏನಂತ ವರ್ಣನೆ ಮಾಡಿದ್ದಾರೆ ಜನಪದರು ಆ ಕೆರೆಯ ಬಗ್ಗೆ. ಮೂಡಲ್ ಕುಣಿಗಲ್ ಕೆರೆ ನೋಡೋರ್ಗೊಂದು ವೈಭೋಗ, ಮೂಡಿ ಬತ್ತಾನೆ ಚಂದಿರಾಮ ತಾನಂದನ್ನು ಮೂಡಿ ಬತ್ತಾನೆ ಚಂದಿರಾಮ. ಮಕ್ಕಳೇ, ಈ ಕುಣಿಗಲ್ ಕೆರೆ ಅನ್ನೋದು ಮೂಡಣ ದಿಕ್ಕಿನಲ್ಲಿ ಇರುವಂತಹ ಒಂದು ಕೆರೆಯಾಗಿದೆ. ತುಮಕೂರಿನ ತುಮಕೂರಿಗೆ ಹೋದಾಗ ನಾವು ಆ ಒಂದು ಕುಣಿಗಲ್ ಕೆರೆ ಅನ್ನೋದು ಪೂರ್ವ ದಿಕ್ಕಿನಲ್ಲಿ, ಮೂಡಣ ಅಂತಂದ್ರೆ ಪೂರ್ವ ದಿಕ್ಕಿನಲ್ಲಿ ಇರುವಂತಹ ಒಂದು ದೊಡ್ಡದಾದ ಕೆರೆಯಾಗಿದೆ. ಹಾಗಾಗಿ ಇದು ಮೂಡಲ್ ಕುಣಿಗಲ್ ಕೆರೆ ಅಂತ ಕರೀತಾರೆ. ಮೂಡಣ ಅಂತಂದ್ರೆ ಪೂರ್ವ ದಿಕ್ಕು. ಏನು ಮೂಡಣ ಅಂತಂದ್ರೆ? ಮೂಡಣ ಅಂತಂದ್ರೆ ಪೂರ್ವ ದಿಕ್ಕು, ಸೂರ್ಯ ಉದಯಿಸುವ ಒಂದು ದಿಕ್ಕು. ನಾವು ಡೈರೆಕ್ಷನ್ಸ್ ಹೇಳಿದಾಗ ಕನ್ನಡದಲ್ಲೂ ಸಹ ಇಂಗ್ಲಿಷಲ್ಲೂ ನಾವು ಅದನ್ನ ಕಲ್ತಿರ್ಬೇಕು. ಮಕ್ಕಳೇ, ಇಂಗ್ಲಿಷಲ್ಲಿ ನಾವು ಸೌತ್, ನಾರ್ತ್, ಈಸ್ಟ್, ವೆಸ್ಟ್ ಅಂತ ನಾವು ಕರಿತೀವಿ ಇಂಗ್ಲಿಷಲ್ಲಿ. ಹಾಗೆಯೇ ಕನ್ನಡದಲ್ಲಿ ಬಡಗಣ, ತೆಂಗಣ, ಮೂಡಣ, ಪಡುವಣ ಈ ರೀತಿಯಾಗಿ ನಾವು ದಿಕ್ಕುಗಳನ್ನ ಕರಿತೀವಿ. ಇಂಗ್ಲಿಷಲ್ಲೂ ನಾವು ತಿಳಿದಿರಬೇಕು, ಕನ್ನಡದಲ್ಲೂ ಸಹ ತಿಳಿದಿರಬೇಕು. ಮೂಡಣ ಅಂತಂದ್ರೆ ಪೂರ್ವ ದಿಕ್ಕು. ನೋಡಿ, ಮೂಡಣ ಅಂತಂದ್ರೆ ಈಸ್ಟ್ ಬರುತ್ತೆ. ಸೂರ್ಯ ಉದಯಿಸುವಂತಹ ದಿಕ್ಕನ್ನ ಮೂಡಣ ದಿಕ್ಕು ಅಂತ ಕರಿತೀವಿ. ಇಲ್ಲಿ north, south, north, east, west. ಕನ್ನಡದಲ್ಲಿ ಬಡಗಣ, ತೆಂಗಣ, ಮೂಡಣ, ಪಡುವಣ ಅಂತ ಕರಿತೀವಿ. ಹಾಗೇನೆ ಇನ್ನೊಂದು ರೀತಿಯಲ್ಲಿ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಅಂತನೂ ಕರೀತಾರೆ. ಸೌತ್, ನಾರ್ತ್, ಈಸ್ಟ್, ವೆಸ್ಟ್. ಬಡಗಣ, ತೆಂಕಣ, ಮೂಡಣ, ಪಡುವಣ, ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಅಂತ ನಾವು ದಿಕ್ಕುಗಳನ್ನ ಹೆಸರಿಸ್ತೀವಿ. ಹಾಗೆ ಇಲ್ಲಿ ಮೂಡಲ್ ಕುಣಿಗಲ್ ಕೆರೆ, ಮೂಡಣ ದಿಕ್ಕಿನಲ್ಲಿ, ಪೂರ್ವ ದಿಕ್ಕಿನಲ್ಲಿ ಈ ಕುಣಿಗಲ್ ಕೆರೆ ಇದೆಯಂತೆ. ಮೂರ ಮೂಡಣ ಮೂಡಣ ದಿಕ್ಕು ಅಂತಂದ್ರೆ ಏನೇನು ಅಲ್ಲಿ ನಾವು ನೋಡ್ತೀವಿ? ಸೂರ್ಯ ಉದಯಿಸುವಂತಹ ದಿಕ್ಕು ಅದೇ, ಚಂದ್ರ ಉದಯಿಸುವ ದಿಕ್ಕು ಸಹ ಅದೇ. ಈ ಮೂಡಣ ಕೆರೆಯಲ್ಲಿ ನೋಡೋರ್ಗೊಂದು ವೈಭೋಗ. ಸೂರ್ಯ ಉದಯಿಸಬೇಕಾದ್ರೂ ತುಂಬಾ ಆ ಕೆರೆಯಲ್ಲೇ ಹುಟ್ಟಿದಂತೆ ಸೂರ್ಯ ಕಾಣಿಸ್ತಾನೆ. ಹಾಗೆ ಚಂದ್ರನೂ ಸಹ ಹುಟ್ಟುವಾಗ ಆ ಕೆರೆಯಿಂದಲೇ ಬಂದಂತೆ ಭಾಸವಾಗುತ್ತೆ. ಇಮ್ಯಾಜಿನೇಷನ್ ಮಾಡ್ಕೋಬಹುದು ನಾವು. ಆವಾಗ ಸೂರ್ಯ ಹುಟ್ಟುವಾಗ ಅಥವಾ ಚಂದ್ರ ಹುಟ್ಟುವಾಗ ಆ ಕೆರೆಯ ಒಂದು ಸೊಬಗು ನೋಡೋದು ತುಂಬಾ ವೈಭೋಗ ಅಂತಂದ್ರೆ ಕಣ್ಣಿಗೆ ಹಬ್ಬ ತರುವಂತಹ ಒಂದು ಸುಂದರವಾದಂತಹ ಪ್ರತ್ಯಕ್ಷವಾದಂತಹ ಒಂದು ಬಿಂಬ ನಮಗೆ ಕಾಣಿಸುತ್ತೆ. ಸುಂದರವಾದಂತಹ ಒಂದು ಸಿಚುಯೇಷನ್ ಅನ್ನ ನಾವು ನೋಡ್ಕೊಂಡಾಗ ನಮ್ಮ ಕಣ್ಣುಗಳಿಗೆ ಹಬ್ಬ ಆಗತ್ತೆ. ಹಾಗೆ ಹೇಳ್ತಾ ಇದ್ದಾರೆ ಇಲ್ಲಿ, ಮೂಡಲ್ ಕುಣಿಗಲ್ ಕೆರೆ ನೋಡೋರ್ಗೊಂದು ವೈಭೋಗ ವೈಭೋಗ, ಕಣ್ಣಿಗೆ ಹಬ್ಬ ತಂದಂತೆ. ಮೂಡಿ ಬರ್ತಾನೆ ಚಂದಿರಾಮ ತಾನಂದನ್ನು, ಮೂಡಿ ಬರ್ತಾನೆ ಚಂದಿರಾಮ. ಆ ಮೂಡಣ ದಿಕ್ಕಿನಲ್ಲಿ ಚಂದ್ರ ಉದಯಿಸಿದಾಗ, ಸೂರ್ಯ ಉದಯಿಸಿದಾಗ ಆ ದಿಕ್ಕಲ್ಲಿರುವಂತಹ ಒಂದು ಕೆರೆಯನ್ನ ನೋಡಿದಾಗ ತುಂಬಾನೇ ಸುಂದರವಾಗಿ ಕಾಣಿಸುತ್ತೆ, ನಮ್ಮ ಕಣ್ಣುಗಳಿಗೆ ಹಬ್ಬವನ್ನ ಉಂಟು ಮಾಡತ್ತೆ. ಅದಕ್ಕೆ ಹೇಳ್ತಾರೆ, ಮೂಡಿ ಬರ್ತಾನೆ ಚಂದಿರಾಮ ತಾನಂದನ್ನು, ಮೂಡಿ ಬರ್ತಾನೆ ಚಂದಿರಾಮ. ಆ ಒಂದು ಪೂರ್ವ ದಿಕ್ಕಿನಲ್ಲಿರುವಂತಹ ಕೆರೆಯಲ್ಲಿ ಚಂದ್ರ ಉದಯಿಸ್ತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ಅದನ್ನ ನೋಡಿದ್ರೇನೆ ಆ ಒಂದು ಸಂತೋಷವನ್ನ ನಮ್ಮ ಕಣ್ಣಲ್ಲಿ ತುಂಬಿಕೊಳೋದಕ್ಕೆ ಸಾಧ್ಯ ಆಗುತ್ತೆ. ಜೀವನದಲ್ಲಿ ಯಾವತ್ತಾದ್ರೂ ಆ ಅವಕಾಶ ಸಿಕ್ಕಿದ್ರೆ ಒಮ್ಮೆ ಭೇಟಿಯಾಗಿ ಬರೋಣ. ಅಂತಂತ್ರಿಸಿ ನೋಡೋರ್ಗೆ ಎಂತಹ ಕುಣಿಗಲ್ ಕೆರೆ, ಸಂತೆ ಹಾದಿಲಿ ಕಲ್ಲು ಕಟ್ಟೆ ತಾನಂದನ್ನು, ಸಂತೆ ಹಾದಿಲಿ ಕಲ್ಲು ಕಟ್ಟೆ. ಮಕ್ಕಳೇ, ಅಂತಂತ್ರಿಸಿ ನೋಡೋರ್ಗೆ ಅಂತಂದ್ರೆ ತುಂಬಾ ವಿಸ್ಮಯವಾಗಿ ನೋಡೋರ್ಗೆ, ಅಬ್ಬಾ ಇದು ಎಷ್ಟು ದೊಡ್ಡದಾಗಿದೆ ಕೆರೆ, ಇದನ್ನು ಹೇಗೆ ಕಟ್ಟಿಸಿದ್ರು ಆಶ್ಚರ್ಯ ಪಡೋದುಂಟು. ಹಾಗೆ ವಿಸ್ಮಯಕಾರಿ, ಆಶ್ಚರ್ಯವಾಗಿ, ಸರ್ಪ್ರೈಸ್ ಆಗಿ ಆ ಒಂದು ಕೆರೆಯನ್ನ ನೋಡಿದಾಗ ನಮ್ಗೆ ಸರ್ಪ್ರೈಸ್ ಆಗುತ್ತೆ, ಎಷ್ಟು ದೊಡ್ಡದಾಗಿದೆಯಲ್ಲ ಇದು ಕೆರೆ. ಸುಮಾರು ಎಷ್ಟು ಕಿಲೋಮೀ ಎಷ್ಟು ಮೈಲಿಗಳಿದೆ ಇದು? ಆ ಸುಮಾರು ಹದಿನೈದು ಮೈಲಿಗಳಷ್ಟು ದೂರವನ್ನ, ವಿಸ್ತಾರವನ್ನ ಇದು ಒಳಗೊಂಡಿದೆ. ಅಂತ ಒಂದು ಆ ಒಂದು ಕೆರೆಯ ಹಾದಿಯಲ್ಲಿ ಹೋಗ್ಬೇಕಾದ್ರೆ, ಕೆರೆಯ ಒಂದು ಕಟ್ಟೆಯ ಮೇಲೆ ಹೋಗ್ಬೇಕಾದ್ರೆ ಆ ಕಡೆ ಈ ಕಡೆ ತುಂಬಾ ಸೌಂದರ್ಯವಾಗಿ ಕಾಣಿಸುತ್ತೆ. ಅದರ ಒಂದು ಸೌಂದರ್ಯತೆಯನ್ನ ನಾವು ಗಮನಿಸಿದಾಗ ನಮ್ಗೆ ತುಂಬಾ ಸಂತೋಷ ಆಗತ್ತೆ. ಎಂತಹ ಕುಣಿಗಲ್ ಕೆರೆ, ಸಂತೆ ಹಾದಿಲಿ ಕಲ್ಲು ಕಟ್ಟೆ, ಆ ಕಡೆ ಈ ಕಡೆ ತುಂಬಾ ಭದ್ರವಾಗಿ ಕಲ್ಲುಗಳನ್ನ ಹಾಕಿ ಕಟ್ಟಿದಾರಂದ್ರೆ, ಯಾಕಂದ್ರೆ ದೊಡ್ಡದಾದ ಕೆರೆ ಆದ್ದರಿಂದ ಅದು ಭದ್ರತೆ ಭದ್ರತೆಯು ಸಹ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಕಲ್ಲುಗಳಿಂದ ಕಲ್ಲುಗಳನ್ನ ಜೋಡಿಸಿ ಅದರ ಕಟ್ಟೆಯನ್ನ ಸುರಕ್ಷಿತವಾಗಿ ಕಟ್ಟಿದ್ದಾರೆ. ಆ ಕಟ್ಟೆಯನ್ನ ನೋಡಿದ್ರೆ ನಮ್ಗೆ ತುಂಬಾ ಆಶ್ಚರ್ಯ ಆಗತ್ತಂತೆ. ಸಂತೆ ಹಾದಿಲಿ ಕಲ್ಲು ಕಟ್ಟೆ ತಾನಂದನ್ನು ಸಂತೆ ಹಾದಿಲಿ ಕಲ್ಲು ಕಟ್ಟೆ. ಆ ಒಂದು ಕೆರೆಯ ಮಧ್ಯಭಾಗದಲ್ಲಿ ಕಟ್ಟೆಯ ಮೇಲೆ ನಾವು ಹೋದಾಗ, ಆ ಕಟ್ಟೆಯನ್ನ ನೋಡಿದಾಗ, ಕಟ್ಟೆಯನ್ನ ಏನೇಂದ್ರಿಂದ ಕಟ್ಟಿಸಿರ್ತಾರೆ? ಕಲ್ಲುಗಳಿಂದ, ದೊಡ್ಡ ದೊಡ್ಡ ಕಲ್ಲು ಕಲ್ಲುಗಳನ್ನ ಉಪಯೋಗಿಸಿ ತುಂಬಾ ಆಳವಾಗಿ ಆ ಒಂದು ಕಟ್ಟೆಯನ್ನ ಕಟ್ಟಿರ್ತಾರೆ. ಬಾಳೆಯ ಹಣ್ಣಿನಂತೆ ಬಾಗಿದ ಕುಂದಿಲ್ ಕುಣಿಗಲ್ ಕೆರೆ. ಮಕ್ಕಳೇ, ಮತ್ತೊಂದು ವಿಸ್ಮಯ ಏನಪ್ಪಾ ಅಂತಂದ್ರೆ, ಬಾಳೆಯ ಹಣ್ಣಿನಂತೆ. ಬಾಳೆಯ ಹಣ್ಣು ಅಂತಂದ್ರೆ ಈ ತರ ಬಾಗಿರುತ್ತೆ ಅಲ್ವಾ? ಬಾಳೆಯ ಹಣ್ಣು ಅಂತಂದ್ರೆ ಈ ತರ ಬಾಳೆಹಣ್ಣು ಬಾಗಿರುತ್ತೆ, ಅಂದ್ರೆ ಬೆಂಡ್ ಆಗಿರುತ್ತೆ. ಈ ಇದು ಕೂಡ ಅಷ್ಟೇ. ಏನಪ್ಪಾ ಈ ಕುಣಿಗಲ್ ಕೆರೆ ಅನ್ನೋದು ಬಾಳೆಹಣ್ಣು ಯಾವ ರೀತಿ ಬೆಂಡ್ ಆಗಿರುತ್ತೋ ಆ ರೀತಿ ಶೇಪ್ ಅನ್ನ ಆ ಒಂದು ಕಟ್ಟೆಯನ್ನ ಕಟ್ಟಿದರೆ, ಶೇಪ್ ಅಲ್ಲಿ ಬಾಳೆಹಣ್ಣು ಯಾವ ರೀತಿ ಬೆಂಡ್ ಆಗಿರುತ್ತೋ ಆ ಒಂದು ಶೇಪ್ ಅಲ್ಲಿ ಈ ಒಂದು ಕುಣಿಗಲ್ ಕೆರೆಯನ್ನ ಕಟ್ಟಿಸಿದಾರಂತೆ. ಬಾಳೆಯ ಹಣ್ಣಿನಂತೆ ಬಾಗಿದ ಕುಣಿಗಲ್ ಕೆರೆ. ಬಾಳೆಹಣ್ಣು ಯಾವ ರೀತಿ ಇರುತ್ತೋ ಹಾಗೆ ಬಾಗಿದೆ, ಬಗ್ಗಿದೆಯಂತೆ ಈ ಒಂದು ಕುಣಿಗಲ್ ಕೆರೆ. ಬಾವ ತಂದಾನೆ ಬಣ್ಣದ ಸೀರೆ ತಾನಂದನ್ನು, ಬಾವ ತಂದಾನೆ ಬಣ್ಣದ ಸೀರೆ. ಈ ಬಾಳೆಯ ಬಾಳೆಯ ಹಣ್ಣಿನಂತೆ ಬಾಗಿದಂತಹ ಒಂದು ಕುಣಿಗಲ್ ಕೆರೆಗೆ ತುಂಬಿ ಮಳೆ ಬಂದು ತುಂಬಿ ಹರಿತಾ ಇರ್ಬೇಕಾದ್ರೆ, ತುಂಬಿ ಹರಿಯುವ ನದಿಗೆ ಸಂಪ್ರದಾಯದಂತೆ ಒಂದು ಮರ, ಮರದಲ್ಲಿ ಅರಿಶಿನ, ಕುಂಕುಮ, ಹೂವ, ಸೀರೆ, ಹಣ್ಣು ಹಂಪಲು ಎಲ್ಲವೂ ಸಹ ತುಂಬಿಸಿ ಆ ಒಂದು ಕೆರೆಯಲ್ಲಿ ಬಿಡ್ತಾರೆ. ಯಾಕಪ್ಪ ಅಂತಂದ್ರೆ ಅದು ಹೆಣ್ಣು ಮಗುವಿನ ಒಂದು ಪ್ರತೀಕ. ಹೆಣ್ಣು ಮಗುವಿಗೆ ತವರಿಂದ ಯಾವ ರೀತಿ ಒಂದು ಅರ್ಶಿನ ಕುಂಕುಮ ಕೊಡ್ತಾರೋ ಹಾಗೇನೆ ಜನರಿಂದ ತುಂಬಿದ ಕೆರೆಗೆ ಬಾಗೀನವನ್ನ ಅರ್ಪಿಸ್ತಾರೆ. ಆ ಬಾಗೀನವನ್ನ ಇಲ್ಲಿ ಏನಂತ ಕರೀತಾರಪ್ಪ ಅಂತಂದ್ರೆ ಭಾವ ತಂದಾನೆ ಬಣ್ಣದ ಸೀರೆ ಅಂತ ಸಂಬೋಧನೆ ಮಾಡ್ತಾ ಇದ್ದಾರೆ. ಯಾರು? ಜನಪದರು. ನಿಂಬೆಯ ಹಣ್ಣಿನಂತೆ ತುಂಬಿದ ಕುಣಿಗಲ್ ಕೆರೆ. ಈ ಒಂದು ಕುಣಿಗಲ್ ಕೆರೆ ತುಂಬಿದಾಗ ಯಾವ ರೀತಿ ಕಾಣಿಸುತ್ತೆ ಅಪ್ಪ ಅಂತಂದ್ರೆ ಒಂದು ನಿಂಬೆಯ ಹಣ್ಣು, ನಿಂಬೆ ಹಣ್ಣು ರಸಬರ ತನ್ನ ಒಳಗಡೆ ರಸವನ್ನ ಯಾವ ರೀತಿ ತುಂಬಿಸ್ಕೊಂಡು ಆಕರ್ಷಣೀಯವಾಗಿ ಕಾಣಿಸುತ್ತೋ ಹಾಗೆ ಈ ಕುಣಿಗಲ್ ಕೆರೆ ತುಂಬಿದಾಗ ತುಂಬಾ ಸೌಂದರ್ಯವಾಗಿ ಕಾಣಿಸುತ್ತಂತೆ. ಅಂದ ನೋಡಲು ಶಿವ ಬಂದ್ರು. ಅಂದ ಅಂದ್ರೆ ಬ್ಯೂಟಿಫುಲ್. ಏನು ಅಂದ ಅಂತಂದ್ರೆ ಬ್ಯೂಟಿಫುಲ್, ಅಂದ. ಬ್ಯೂಟಿಫುಲ್ ಅನ್ನ ನಾವು ಏನಂತ ಕರಿತೀವಿ? ಅಂದ. ಯಾವುದರ ಒಂದು ಅಂದವನ್ನ, ಆ ಕೆರೆಯ ಅಂದವನ್ನ ನೋಡೋದಕ್ಕೆ ಬರ್ತಾನಂತೆ ಯಾರು? ಶಿವ. ಕೈಲಾಸದಿಂದ ಬರ್ತಾನಂತೆ. ಅಂದಾನೆ ನೋಡಲು ಶಿವ ಬಂದ್ರು, ಶಿವ ಮಗ್ಗಿ ಕಬ್ಬಕ್ಕಿ ಬಾಯ ಬಿಡುತ್ತಾವೆ, ತಾನಂದನ್ನು ಕಬ್ಬಕ್ಕಿ ಬಾಯ ಬಿಡುತ್ತಾವೆ. ಆ ಅಂದವನ್ನ ನೋಡೋದಕ್ಕೆ ಶಿವ ಬರ್ತಾನೆ. ಹಾಗೇನೆ ಆ ಒಂದು ಕೆರೆಗೆ ಕಬ್ಬಕ್ಕಿ ಹಕ್ಕಿಗಳ ಸಾಲು ಸಹ ಬರ್ತವಂತೆ. ನೋಡಿ, ಆ ಕಬ್ಬಕ್ಕಿಗಳು ಅಂತಂದ್ರೆ ಈ ಕೆರೆಯಲ್ಲಿ ಜಲಚರಗಳನ್ನ ತಿಂತ ಜೀವನ ಮಾಡುವಂತಹ ಹಕ್ಕಿಗಳು. ಎಲ್ಲೆಲ್ಲಿ ಕೆರೆ ತುಂಬುತ್ತೋ ಅಲ್ಲಿಗೋಗಿ ತಮ್ಮ ಆಹಾರವನ್ನ ಹುಡುಕ್ತಾ ಸರ್ಚ್ ಮಾಡ್ಕೊಂತ ಜೀವನ ಮಾಡ್ತವೆ. ಹಾಗೆ ಇಲ್ಲಿ ಈ ಕುಣಿಗಲ್ ಕೆರೆ ಅನ್ನೋದು ತುಂಬಿ ಹರಿತಾ ಇದೆ. ತುಂಬಿ ಹರಿಯುತ್ತಿರುವಂತ ಒಂದು ನದಿಗೆ, ಕೆರೆಗೆ ಸರಿ ಆ ಹಕ್ಕಿಗಳು ಬಂದು ಆಹಾರಕ್ಕಾಗಿ ಬಾಯಿ ಬಿಡ್ತಾವಂತೆ. ಬಾಯಿ ಮೀನ್ಸ್ ಮೌತ್. ಏನಕ್ಕೆ ಬಿಡ್ತವೆ? ಆ ಮೀನುಗಳನ್ನ, ಜಲ ಜಲಚರಗಳನ್ನ ತಿನ್ನೋದಕ್ಕೆ. ತಾನಂದನ್ನು ಕಬ್ಬಕ್ಕಿ ಬಾಯ ಬೀಡು ತಾವೇ. ಹಕ್ಕಿಗಳು ಆ ಕಡೆ ಹಾರ್ಕೊಂಡು ಈ ಕಡೆ ಹಾರ್ಕೊಂಡು ತಮ್ಮ ಆಹಾರವನ್ನ ಹುಡುಕ್ತಾ ಇರುವಂತ ಒಂದು ಸಂದರ್ಭವನ್ನ ನೋಡಿದಾಗ ನಮ್ಗೆ ತುಂಬಾ ಖುಷಿ ಆಗತ್ತೆ. ಎಷ್ಟು ಚೆನ್ನಾಗಿ ಹಕ್ಕಿಗಳು ಸಾಲು ಸಾಲಾಗಿ ಕುತ್ಕೊಂಡು ತಮ್ಮ ಆಹಾರವನ್ನ ತಿನ್ಕೊಂಡು ಆ ಒಂದು ಪ್ರಕೃತಿಯ ಸೌಂದರ್ಯವನ್ನ ಸವಿತಾ ಇರ್ತವೆ.
ಕಬ್ಬಕ್ಕಿನೇ ಬಾಯ ಬೀಡುತ್ತಾವೆ ಇಬ್ಬೀಡ ಗಬ್ಬದ ಹೊಂಬಾಳೆ ನಡುಗ್ಯಾವೆ ತನ್ನನ್ನು ಗಬ್ಬದ ಹೊಂಬಾಳೆ ನಡುಗ್ಯಾವೆ. ಕಬ್ಬಕ್ಕಿನೂ ಬರ್ತವೆ, ಆಹಾರವನ್ನ ಸರ್ಚ್ ಮಾಡಿಕೊಂಡು ಯಥೇಚ್ಛವಾಗಿ ಆಹಾರ ಸಿಗುತ್ತೆ ಅಲ್ಲಿ, ಆಹಾರವನ್ನ ತಿನ್ಕೊಂಡು ಪರಿಸರವನ್ನ ಸವಿತಾ ಸುಂದರವಾದ ಜೀವನವನ್ನ ಮಾಡ್ತವೆ. ಹಾಗೇನೆ ಆ ಒಂದು ನದಿಯ ಆ ಒಂದು ಕುಣಿಗಲ್ ಕೆರೆಯ ಒಂದು ದಡದಲ್ಲಿ ಹೊಂಬಾಳೆ, ಬಾಳೆ ಅಂತಂದ್ರೆ ಬನಾನಾ ಟ್ರೀಸ್, ಆ ಬನಾನಾ ಟ್ರೀಸು ದಷ್ಟಪುಷ್ಟವಾಗಿ ಬೆಳೆದಿದ ಒಂದೇ ತುಂಬಾ ದಪ್ಪಕ್ಕೆ ಉದ್ದಕ್ಕೆ ಬೆಳೆದು ಗೊನೆಗಳನ್ನ, ಬಾಳೆ ಒಂದು ಗೊನೆಯನ್ನ ಬಿಟ್ಕೊಂಡು ಸುಂದರವಾಗಿ ಇದಾವಂತೆ. ಗಬ್ಬದ ಹೊಂಬಾಳೆ ನಾಡು ಗ್ಯಾವೆ ತನ್ನನ್ನು ಗಬ್ಬದ ಹೊಂಬಾಳೆ ನಾಡು ಗ್ಯಾವೆ. ಆ ಒಂದು ಬಾಳೆಯ ಒಂದು ಗಿಡಗಳು ಆ ಒಂದು ನೀರನ್ನ ಸೇವಿಸ್ತಾ ದಷ್ಟಪುಷ್ಟವಾಗಿ ಬೆಳೆದು ನಿಂತಿದವಂತೆ. ಆ ಒಂದು ಸಾಲನ್ನ ನೋಡೋದಕ್ಕೆ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ, ತುಂಬಾ ಅಂದವಾಗಿ ಸಹ ಇರುತ್ತಂತೆ. ಹಾಕೋ ಗೊಂದರುಗೋಲು ನೂಕೋ ಕುಂದರುಗೋಲು ಬೊಬ್ಬೆ ಹೊಡೆದಾವೆ ಬಾಳೆ ಮೀನು ತಾನಂದನ್ನು ಬಬ್ಬೆ ಹೊಡೆದಾವೆ ಬಾಳೆ ಮೀನು. ಇಲ್ಲಿ ಹಾಕೋ ಹಾಕೋ ಕೊಂದಾರುಗೋಲು ನೂಕೋ ಕೊಂದಾರುಗೋಲು ಅಂತಂದ್ರೆ ಆ ಒಂದು ಕುಣಿಗಲ್ ಕೆರೆ ತುಂಬಿದಾಗ ರೈತರಿಗೆ ಒಂದು ಉಪಕಸುಬಾಗಿಯೂ ಸಹ ಇದು ಸಹಾಯ ಮಾಡುತ್ತಂತೆ. ಯಾಕಪ್ಪ ಅಂತಂದ್ರೆ ರೈತರು ಸಹ ಏನು ಬೆಳೆಗಳನ್ನ ಬೆಳ್ಕೊಂಡು ಜೀವನದ ಜೊತೆಗೆ ಈ ಒಂದು ಕೆರೆ ತುಂಬಿದಾಗ ಮೀನುಗಾರಿಕೆಯನ್ನ, ಫಿಶ್ ಅನ್ನ ಹಿಡಿಯೋದು, ಮಾರ್ಕೆಟ್ಗೆ ಹಾಕೋದು, ಅದರಿಂದ ಅಮೌಂಟ್ ಅನ್ನ ಗೇನ್ ಮಾಡಿ ಜೀವನ ಮಾಡುವಂತ ಒಂದು ಅವಕಾಶವನ್ನು ಸಹ ಈ ಕೆರೆ ಕೊಡುತ್ತಂತೆ. ಯಾರಿಗೆ? ರೈತರಿಗೆ. ಉಪಕಸುಬು ಅಂತಂದ್ರೆ ಇನ್ನೊಂದು ಜಾಬ್ ತರ ಅಲ್ಲಿ ಅವ್ರಿಗೆ ಅವಕಾಶ ಮಾಡಿಕೊಡುತ್ತೆ, ಅವ್ರಿಗೆ ಒಂದು ಸಹಾಯ ಮಾಡುತ್ತಂತೆ. ಹಾಕೋ ಕೊಂದಾರುಗೋಲು ನೂಕೋ ಕೊಂದಾರುಗೋಲು ಅಂದ್ರೆ ಒಂದು ದೋಣಿಯನ್ನ ನಡೆಸ್ಬೇಕಾದ್ರೆ ಎರಡು ಸ್ಟಿಕ್ಸ್ ತರ ಇರುತ್ತಲ್ಲ, ಅವು ಆಧಾರ ಬೇಕೇ ಬೇಕು. ಹಾಗೆ ರೈತರಿಗೆ ಆ ಒಂದು ಮಳೆಗಾಲದಲ್ಲಿ ಮೀನನ್ನ ಹಿಡಿದು ಜೀವನ ಮಾಡುವಂತಹ ಅವಕಾಶವನ್ನು ಸಹ ಈ ಒಂದು ಕೆರೆ ನೀಡುತ್ತಂತೆ. ಬೊಬ್ಬೆ ಹೊಡೆದಾವೆ ಬಾಳೆ ಮೀನು ತನ್ನಂದನ್ನು ಬೊಬ್ಬೆ ಹೊಡೆದಾವೆ ಬಾಳೆ ಮೀನು. ಆ ಒಂದು ಮೀನುಗಾರಿಕೆಯನ್ನ ಮಾಡಿದಾಗ ರೈತರು ಆ ಒಂದು ಬಲೆಯಲ್ಲಿ ಮೀನುಗಳು ಸಿಕ್ಕಾಕೊಂಡಂತೆ. ಮೀನುಗಳು ಸಿಕ್ಕಾಕೊಂಡಾಗ ಗಮನಿಸಿದ್ರ ಮೇಲ್ಗಡೆ ಹೋಗಿ ಜಂಪ್ ಮಾಡಿ ಜಂಪ್ ಮಾಡಿ ತಪ್ಪಿಸ್ಕೊಳೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತವೆ. ಆ ಒಂದು ಜಂಪನ್ನ ಆ ಅವುಗಳ ಒಂದು ಬೊಬ್ಬೆಯನ್ನ ನಾವು ನೋಡಿದಾಗ, ಬೊಬ್ಬೆ ಹೊಡೆಯೋದನ್ನ ನಾವು ನೋಡಿದಾಗ ಅವನ್ನ ಇಟ್ಕೊಳಕ್ ತಕ್ಷಣ ಜಂಪ್ ಟಕ್ ಅಂತ ಜಂಪ್ ಆಗುತ್ತೆ. ಅದನ್ನ ನೋಡೋದಕ್ಕೂ ಸಹ ತುಂಬಾ ಖುಷಿ ಆಗತ್ತೆ. ಬೊಬ್ಬೆ ಹೊಡೆದಾವೆ ಬಾಳೆ ಮೀನು ತಾನಂದನ್ನು, ಬೊಬ್ಬೆ ಹೊಡೆದಾವೆ ಬಾಳೆ ಮೀನು. ಬೊಬ್ಬೆಯನ್ನೇ ಹೊಡೆದಾವು ಬಾಳೆ ಮೀನು ಕೆರೆಯಾಗಿ ಗುಬ್ಬಿ ಸಾರಂಗ ನಗುತ್ತಾವೆ ತಾನಂದನ್ನು, ಗುಬ್ಬಿ ಸಾರಂಗ ನಗು ತಾವೇ. ಬೊಬ್ಬೆಯನ್ನೇ ಹೊಡೆದಾವು ಬಾಳೆ ಮೀನು, ಬೊಬ್ಬೆ ಹೊಡಿತಾ ಇದ್ದಾವೆ ಬಾಳೆ ಮೀನು. ಹಾಗೇನೆ ಕೆರೆಯಾಗಿ ಕೆರೆಯಲ್ಲಿ ಗುಬ್ಬಿ ಸಾರಂಗ ನಗುತ್ತಾವೆ. ಗುಬ್ಬಿ ಅಂತಂದ್ರೆ ಸ್ಪ್ಯಾರೋ, ಸಾರಂಗ ಅಂತಂದ್ರೆ ಜಿಂಕೆ, ಡೀರ್. ಆ ಸುತ್ತಮುತ್ತಲು ಗುಬ್ಬಿ ಸಾರಂಗ ತಮ್ಮ ಪ್ರಕೃತಿಯ ಸವಿಯನ್ನ, ಸೌಂದರ್ಯತೆಯನ್ನ ಸವಿಯುತ್ತಾ ತುಂಬಾ ಖುಷಿಯಾಗಿ ಜೀವನ ಮಾಡ್ತಾ ಇದ್ದಾವಂತೆ. ಯಾವ ಗುಬ್ಬಿ ಮತ್ತು ಸಾರಂಗ, ಇನ್ನು ಮುಂತಾದ ಜಲಚರಗಳು, ಪ್ರಾಣಿಗಳು, ಪಕ್ಷಿಗಳು ಆ ಒಂದು ಕೆರೆಯ ಒಂದು ಉಪಯೋಗವನ್ನ ಪಡ್ಕೊಂಡು ಸುಂದರವಾದಂತಹ ಜೀವನವನ್ನ ಎಂಜಾಯ್ ಮಾಡ್ತಾ ಇರ್ತಾವಂತೆ ಆ ಒಂದು ಕೆರೆಯಲ್ಲಿ. ಮಕ್ಕಳೇ, ಇದು ಕುಣಿಗಲ್ ಕೆರೆಯ ಒಂದು ಪ್ರಸಿದ್ಧತೆ, ಮಹತ್ವ. ಯಾವತ್ತಾದ್ರೂ ಒಮ್ಮೆ ನಮಗೂ ಸಹ ಅವಕಾಶ ಸಿಕ್ಕಿದಾಗ ನಾವು ಆ ಒಂದು ಕೆರೆಯನ್ನ ವೀಕ್ಷಣೆ ಮಾಡಿದಾಗ ಏನು ಜನಪದರು ವರ್ಣನೆ ಮಾಡಿದ್ದಾರೆ, ಆ ವರ್ಣನೆ ನಿಜಾನ ಸುಳ್ಳ ಅಂತ ನಾವು ಗಮನಿಸಬಹುದು. ಮಕ್ಕಳೇ, ಈ ಒಂದು ಪದ್ಯವನ್ನ ಇಲ್ಲಿಗೆ ಮುಗಿಸ್ತೇನೆ. ಈ ಒಂದು ಪದ್ಯಭಾಗದ ಪ್ರಶ್ನೋತ್ತರಗಳನ್ನ ಮುಂದಿನ ತರಗತಿಯಲ್ಲಿ ಅಭ್ಯಾಸ ಮಾಡೋಣ. ಈಗ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಒಂದು ಕ್ವಶನ್ಸ್ಗೆ ಉತ್ತರ ನೋಡೋಣ. ಕುಣಿಗಲ್ ಕೆರೆಯು ಯಾವ ದಿಕ್ಕಿನಲ್ಲಿದೆ? ಈಗಾಗಲೇ ಹೇಳಿದಂಗೆ ಕುಣಿಗಲ್ ಕೆರೆ ಯಾವ ಒಂದು ದಿಕ್ಕಿನಲ್ಲಿದೆ? ಮೂಡಣ ದಿಕ್ಕಿನಲ್ಲಿದೆ. ಮೂಡಲ್ ಕುಣಿಗಲ್ ಕೆರೆ ಸೂರ್ಯ ಹುಟ್ಟುವಂತಹ ದಿಕ್ಕಿನಲ್ಲಿ ಈ ಮೂಡಲ್ ಕುಣಿಗಲ್ ಕೆರೆ ಅನ್ನೋದು ಇದೆ. ಕುಣಿಗಲ್ ಕೆರೆ ಹೇಗೆ ಬಾಗಿದೆ? ಕುಣಿಗಲ್ ಕೆರೆ ಅನ್ನೋದು ಯಾವ ರೀತಿ ಬೆಂಡ್ ಆದಂಗೆ ಆ ಒಂದು ಕಾಣಿಸುತ್ತೆ, ಕಟ್ಟಿ ಕೆರೆ ಕಾಣಿಸುತ್ತಪ್ಪ ಅಂತಂದ್ರೆ ಬಾಳೆಯ ಹಣ್ಣಿನಂತೆ ಬೆಂಡಾಗಿರೋದು. ಬಾಗಿದೆ ಅಂದ್ರೆ ಮೀನ್ಸ್ ಬೆಂಡಾಗೋದು. ಯಾವ ಹಣ್ಣಿನಂತೆ ಬಾಗಿದೆ? ಬಾಳೆಯ ಹಣ್ಣಿನಂತೆ ಬಾಗಿದೆ. ತುಂಬಿದ ಕುಣಿಗಲ್ ಕೆರೆಯನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ತುಂಬಿ ಹರಿತಾ ಇರುವಂತಹ ಒಂದು ಕುಣಿಗಲ್ ಕೆರೆಯನ್ನ ಯಾವ ರೀತಿ ಇದೆ ಅಂತ ಹೇಳ್ತಾರೆ ಜನಪದರು?
ನಿಂಬೆಯ ಹಣ್ಣಿನಂತೆ. ನಿಂಬೆ ಹಣ್ಣು ಒಳಗಡೆ ಯಾವ ರೀತಿ ರಸ ಇರುತ್ತೋ ಹಾಗೆ ಈ ಕುಣಿಗಲ್ ಕೆರೆ ಅನ್ನೋದು ತುಂಬಿ ಹರಿತಾ ಇದೆ. ನಿಂಬೆಯ ಹಣ್ಣಿನಂತೆ ತುಂಬಿದ ಕುಣಿಗಲ್ ಕೆರೆ ಅಂತ ಹೇಳ್ತಾರೆ. ಕುಣಿಗಲ್ ಕೆರೆಯ ಅಂದವನ್ನು ನೋಡಲು ಯಾರು ಬಂದರೆಂದು ಉತ್ಪ್ರೇಕ್ಷಿಸಲಾಗಿದೆ. ಆ ಒಂದು ತುಂಬಿದ ಕೆರೆಯನ್ನ, ಸೌಂದರ್ಯತೆಯನ್ನ ನೋಡೋದಕ್ಕೆ ಕೈಲಾಸದಿಂದ ಯಾರು ಬರ್ತಾರೆ? ಶಿವ ಬರ್ತಾನೆ. ಕೆರೆಯಲ್ಲಿ ಯಾವ ಯಾವ ಮೀನುಗಳಿದ್ದವು? ಕೆರೆಯಲ್ಲಿ ಎಂತಹ ಮೀನುಗಳಿದ್ದವು? ಬೊಬ್ಬೆ ಹೊಡೆಯುವಂತಹ ಒಂದು ಬಾಳೆ ಮೀನುಗಳಿದ್ದವು. ಬಾಳೆ ಮೀನ್, ಬಾಳೆ ಮೀನು ಅಂದ್ರೆ ಅದೊಂದು ರೀತಿಯಾದಂತಹ ಜಾತಿಯ ಮೀನುಗಳು. ಇವಾಗ ಮೀನುಗಳು ಬೇರೆ ಬೇರೆ ಹೆಸರುಗಳಿಂದ ನಾವು ಕರಿತೀವಲ್ಲ, ಹಾಗೆ ಆ ಕುಣಿಗಲ್ ಕೆರೆಯಲ್ಲಿ ಯಥೇಚ್ಛವಾಗಿದ್ದಂತಹ ಮೀನುಗಳ ಒಂದು ಗುಂಪು ಯಾವುದಪ್ಪ ಅಂತಂದ್ರೆ ಬಾಳೆ ಮೀನು. ಬಾಳೆ ಮೀನುಗಳು ಈ ಒಂದು ಕುಣಿಗಲ್ ಕೆರೆಯಲ್ಲಿ ಯಥೇಚ್ಛವಾಗಿ ಇರುತ್ತಂತೆ. ಕೆರೆಯಲ್ಲಿ ಯಾವ ಮೀನುಗಳಿದ್ದವು ಅಂದ್ರೆ ಯಾವ ಬಾಳೆ ಮೀನುಗಳು. ಮಕ್ಕಳೇ, ಇಲ್ಲಿ ಭಾಷಾಭ್ಯಾಸದಲ್ಲಿ ಆ ಪಟ್ಟಿಯನ್ನು ಬಾ ಪಟ್ಟಿಯೊಂದಿಗೆ ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಪಟ್ಟಿಯಲ್ಲಿ ಒಂದರಲ್ಲಿ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತ ಇದೆ. ಬಾ ಪಟ್ಟಿಯಲ್ಲಿ ಪಡುವಣ, ತೆಂಕಣ, ಮೂಡಣ, ಕೊಂಕಣ, ಬಡಗಣ ಅಂತಿದೆ. ಇಲ್ಲಿ ನಾವು ಹೊಂದಿಸಿ ಬರೀಬೇಕು. ಪೂರ್ವ ಅಂತಂದ್ರೆ ಯಾವುದು? ಪೂರ್ವ ಅಂತಂದ್ರೆ ಮೂಡಣ. ಪಶ್ಚಿಮ ಅಂತಂದ್ರೆ ಪಡುವಣ. ಉತ್ತರ, ಉತ್ತರ ಅಂತಂದ್ರೆ ಬಡಗಣ. ದಕ್ಷಿಣ ಅಂದ್ರೆ ತೆಂಕಣ. ಹೀಗೆ ನಾವು ಹೊಂದಿಸಿ ಬರಿಬೇಕು. ಮಕ್ಕಳೇ, ಈ ಪದ್ಯವನ್ನ ನೀವು ಇನ್ನೂ ಹೆಚ್ಚಾಗಿ ಹೆಚ್ಚಿನ ರೀತಿಯಲ್ಲಿ ಓದಿ ಅರ್ಥ ಮಾಡ್ಕೋಬೇಕು. ಯಾವ್ದಾದ್ರೂ ಡೌಟ್ ಬಂದಲ್ಲಿ ಖಂಡಿತ ನನ್ನನ್ನ ಕೇಳಿ, ನಾನು ಅದಕ್ಕೆ ಉತ್ತರವನ್ನ ಕೊಡ್ತೀನಿ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪದ್ಯದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.